ನೋಡ್ಕೊಳ್ಳಿ, ಇದು ಒಂದು ಸ್ವಲ್ಪ ಗೊಜ್ಜೆ ಕಂಪನಿ ಓಲಾ ಅಂತ ಹೇಳ್ತಾ ಇದ್ದೀನಿ ಮೊದಲಿಗೆ. ಈ ಓಲಾದವರು ಏನು ಸರ್ವಿಸ್ ಮಾಡಲ್ಲ. ಗಾಡಿ ತಗೊಳ್ಳೋ ಮಾತ್ರ ಚೆನ್ನಾಗಿ ದುಡ್ಡು ನೈಸಾಗಿ ಮಾತಾಡಿ ದುಡ್ಡೆಲ್ಲ ಕಟ್ಸ್ಕೊತಾರೆ.
ದುಡ್ಡು ಇಸ್ಕೊಂತಾರೆ.
ಆಮೇಲೆ ಸರ್ವೀಸೇ ಕೊಡಲ್ಲ. ಸರ್ವೀಸಿಗೆ ಬಂದರೆ ನಾಳೆ ಬನ್ನಿ, ನಾಡ್ದು ಬನ್ನಿ ಅಂತಾರೆ. ಒಂದು ತಿಂಗಳು ಎರಡು ತಿಂಗಳು ಬಿಟ್ಟರು ರೆಡಿ ಮಾಡೋದಿಲ್ಲ ಇವರು. ಸುಮ್ಮನೆ ಏನು ಕೆಲಸ ಪ್ರಯೋಜನ ಇಲ್ಲ. ಇದು ಕಂಪ್ನಿ ಮುಚ್ಚಿಸ್ಬಿಡಿ, ನಮಗೆ ಕಟ್ಟಿರೋ ದುಡ್ಡೆಲ್ಲ ವಾಪಸ್ ಕೊಡಿಸಿಸ್ಬಿಡಿ ಸರ್. ನಮ್ಮ ಗಾಡಿ ನೋಡಿ ಸರ್, ಇಷ್ಟೊಂದು ಗಾಡಿ ಇದ್ದಾವೆ, ಸ್ವಲ್ಪ ಎಲ್ಲ ವೀಡಿಯೋ ಹಿಡ್ಕೊಬಿಡಿ.
ಕರೆಕ್ಟ್ ಅಣ್ಣ, ಹೌದು ನಿಜ.
ಇದೆಲ್ಲ ಸರ್ವಿಸ್ನವೇನೆ. ಆಗಲೇ ಸ್ಟೇಷನ್ಗೆ ಹೋಗಿದ್ದಾರೆ, ದೊಡ್ಡಬಳ್ಳಾಪುರ ಸ್ಟೇಷನಲ್ಲಿ. ಇವಾಗ ನಾವು ಹೋಗ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ ಸರ್. ಇದು ಸರ್ ಯಾರು ಪೊಲೀಸ್ ಇವರ ಇವರಾ ಇವ್ರ ಸ್ಟಾಫ್ಗಳು ಬಾಗಿಲು ಹಾಕೊಂಡು ಹೋದ್ರು, ಏನಾನ ಮಾಡ್ಕೊ ಹೋಗ್ರಿ,
ಅವ್ರು ಕೇಳ
ಅವ್ರ ಸ್ಟಾಫ ರೆಸ್ಪಾನ್ಸ್ ಇಲ್ಲ,
ನಮಗೂ ಅದಕ್ಕೆ ಸಂಬಂಧ ಇಲ್ಲ, ರೆಸ್ಪಾನ್ಸೇ ಮಾಡಲ್ಲ, ಹೆಡ್ ಆಫೀಸ್ಗೆ ಹೋಗಿ ಅಂತ ಹೇಳ್ತಾರೆ.
ದೌರ್ಜನ್ಯ ಮಾಡ್ತಾವ್ರೆ.
ಕೋರ್ಮಂಗಲ್ ಕೋರ್ಮಂಗಲದಲ್ಲಿ ಇದೆ ಅಂತೆ, ಹೆಡ್ ಆಫೀಸ್ನವ್ರ ನಂಬರ್ ಕೊಡ್ರಿ ಅಂದ್ರೆ ಕೊಡೋದಿಲ್ಲ. ನಾವು ಎಲ್ಲಿಗೆ ಹೋಗೋಣ ಇಲ್ಲಿ ಇದು ಮಾಡಿ?
ಅಲ್ಲ, ಇಲ್ಲಿ ಸ್ಟಾಫನು ದೌರ್ಜನ್ಯ ಮಾಡ್ತಾರೆ, ಅವ್ರ ಮಾತನ್ನು ಇಲ್ಲ.
ಸ್ಟಾಫನು ಹೇಳಿದ ಮಾತು ಕೇಳಲ್ಲ.
ಹೌದು,
ಏ ಹೋಗ್ರಿ, ನಮಗೇನು ಸಮಸ್ಯೆ ಇಲ್ಲ, ನಮಗೂ ನಿಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅವರು.
ಹಾಂ, ದೌರ್ಜನ್ಯ ಮಾಡ್ತಾ ಇದ್ದಾರೆ ಸ್ಟಾಫನು ಕೂಡ.
ದೌರ್ಜನ್ಯನೇ ಒಂಥರ ಇವ್ರ ಸ್ಟಾಫು.
ಹೌದು. ಹ್ಞೂ
ಸರ್, ನೀವು ಗಾಡಿ ಎಷ್ಟು ದಿನ ಆಗಿದೆ?
ಒಂದು ತಿಂಗಳಾಯ್ತು ಗಾಡಿ ಬಿಟ್ಟು, ಇನ್ನೂ ಆಗಿಲ್ಲ
ಇನ್ನೂ ಆಗಿಲ್ಲ.
ಸರ್, ನಂದು ಎರಡು ತಿಂಗಳಾಯ್ತು.
ಇವ್ರದ್ದು ಎರಡು ತಿಂಗಳು. ಇಲ್ಲಿ ನೋಡಿ ಸರ್, ಇಲ್ಲಿ ನೋಡೋದೇನು ಬೇಜಾನ್ ಜನ. ಆಗಲೇ ಒಂದು ಇಪ್ಪತ್ತು ಜನ ಜಗಳ ಮಾಡಿ ಹೋದರು, ಸ್ಟೇಷನ್ಗೆ ಹೋಗಿದ್ದಾರೆ. ನಾವು ಇವಾಗ ಹೋಗ್ಬೇಕಂತ ಇದ್ದೀವಿ ಸರ್.
ಸರ್, ತಮ್ಮ ಹೆಸರು?
ಆಂಜಿನಪ್ಪ ಕೇಟಿ, ಕಾಡಪ್ಪನಹಳ್ಳಿ ನಮ್ಮದು.